ಮಕ್ಕಳೇ, ಈ ದಿನ ನಾನು ನಿಮಗೆ ಪರೋಪಕಾರಿ ಮಾವಿನ ಮರದ ಕಥೆಯೊಂದನ್ನು ಹೇಳುವೆ. ಒಂದು ಊರಿನಲ್ಲಿ ಪಬ್ಬ ಎಂಬ ಪುಟ್ಟ ಹುಡುಗನಿದ್ದನು. ಅವನ ಮನೆಯ ಬಳಿಯೇ ದೊಡ್ಡ ಮಾವಿನ ಮರವಿತ್ತು. ಪಬ್ಬ ಪ್ರತಿದಿನ ಆ ಮರದ ಕೆಳಗೆ ಆಟವಾಡಲು ಹೋಗುತ್ತಿದ್ದನು. ಬಳಿಕ ಮರವನ್ನು ಹತ್ತಿ ಸಿಹಿಯಾದ ಮಾವಿನ ಹಣ್ಣುಗಳನ್ನು ತೆಗೆದು ತಿನ್ನುತ್ತಿದ್ದನು. ಆ ಬಳಿಕ ಆ ಮರದ ಕೆಳಗೆ ಮಲಗುತ್ತಿದ್ದನು. ಅವನಿಗೆ ಮಾವು ತಿಂದು ಮರದ ಕೆಳಗೆ ಹಾಯಾಗಿ ಮಲಗುವುದು ಬಹಳ ಖುಷಿಯನ್ನು ಕೊಡುತ್ತಿತ್ತು. ಅಂತೆಯೇ ಈ ಮಾವಿನ ಮರಕ್ಕೂ ಇವನನ್ನು ನೋಡಿ ಬಹಳ ಖುಷಿಯಾಗುತ್ತಿತ್ತು. ಹೀಗೆ ಅನೇಕ ವರ್ಷಗಳು ಕಳೆದವು. ಪುಟ್ಟ ಬಾಲಕನಾಗಿದ್ದ ಪಬ್ಬ ಈಗ ದೊಡ್ಡವನಾಗುತ್ತಾನೆ. ಒಂದು ದಿನ ಪಬ್ಬ ಬೇಸರದಿಂದ ಮಾವಿನ ಮರದ ಬಳಿ ಬರುತ್ತಾನೆ. ಬೇಸರದಿಂದ ಇದ್ದ ಪಬ್ಬನನ್ನು ನೋಡಿ ಮಾವಿನ ಮರವು ತನ್ನೊಂದಿಗೆ ಆಟವಾಡಲು ಕರೆಯುತ್ತದೆ. ಅದನ್ನು ಕೇಳಿದ ಪಬ್ಬ, ಈಗ ನಿನ್ನೊಂದಿಗೆ ಆಡುವ ವಯಸ್ಸು ನನ್ನದಲ್ಲ. ಈಗ ನಾನು ದೊಡ್ಡವನಾಗಿದ್ದೇನೆ. ಈಗ ಆಟಿಕೆ ಸಾಮಾನುಗಳೊಂದಿಗೆ ಆಡಬೇಕು. ಆದರೆ ಅದನ್ನು ಖರೀದಿಸಲು ನನ್ನ ಬಳಿ ಹಣ ಇಲ್ಲ. ಆ ಹಣವನ್ನು ನೀನು ನನಗೆ ಕೊಡುವೆಯಾ? ಇದನ್ನು ಕೇಳಿದ ಮಾವಿನ ಮರ, ನನ್ನ ಬಳಿ ಹಣ ಇಲ್ಲ, ಆದರೆ ನಿನಗೆ ಬೇಕಾದರೆ ನನ್ನ ಈ ಹಣ್ಣುಗಳನ್ನು ತೆಗೆದು ಅದನ್ನು ಮಾರು. ಬಂದ ಹಣದಿಂದ ನಿನಗೆ ಬೇಕಾದ ಆಟಿಕೆ ವಸ್ತುಗಳನ್ನು ಖರೀದಿಸು ಎಂದಾಗ ಖುಷಿಗೊಂಡ ಪಬ್ಬ ಸರಸರನೇ ಮರಹತ್ತಿ ಎಲ್ಲಾ ಹಣ್ಣುಗಳನ್ನು ತೆಗೆದು ಮಾರಲು ಹೋಗುತ್ತಾನೆ. ಆಗ ಅಲ್ಲಿಂದ ಹೋದ ಪಬ್ಬ ಪುನಃ ಮಾವಿನ ಮರದ ಬಳಿ ಬರಲೇ ಇಲ್ಲ. ಅವನ ದಾರಿ ಕಾಯುತ್ತಿದ್ದ ಮಾವಿನ ಮರವು ಪಾಪ ಬಹಳವಾಗಿ ದುಃಖಿಸುತ್ತದೆ. ಈ ರೀತಿ ತುಂಬಾ ವರುಷಗಳು ಕಳೆದವು. ಈಗ ಪಬ್ಬ ದೊಡ್ಡ ಮನುಷ್ಯನಾಗುತ್ತಾನೆ. ಹಲವು ವರ್ಷಗಳ ಬಳಿಕ ಒಂದು ದಿನ ಪಬ್ಬ ಆ ಮಾವಿನ ಮರದ ಬಳಿ ಬರುತ್ತಾನೆ. ಅವನನ್ನು ನೋಡಿದ ಮಾವಿನ ಮರಕ್ಕೆ ಬಹಳ ಖುಷಿಯಾಗಿ ಅವನನ್ನು ಆಟವಾಡಲು ಕರೆಯುತ್ತದೆ. ಆಗ ಪಬ್ಬ ಹೀಗೆ ಹೇಳುತ್ತಾನೆ, ಈಗ ನಿನ್ನೊಡನೆ ಆಡುವ ವಯಸ್ಸು ನನ್ನದಲ್ಲ ಹಾಗೂ ಆಡಲು ಸಮಯವೂ ಇಲ್ಲ. ನಾನೀಗ ದೊಡ್ಡವನಾಗಿದ್ದೇನೆ. ನನಗೀಗ ಹೆಂಡತಿ ಮಕ್ಕಳು ಇದ್ದಾರೆ. ಅವರನ್ನು ಸಾಕಬೇಕು. ಅವರನ್ನು ಸಾಕಿ ಸುಖವಾಗಿಡಲು ಒಂದು ಮನೆ ಬೇಕು. ಅದಕ್ಕೆ ನೀನು ಏನು ಸಹಾಯ ಮಾಡುತ್ತೀ?
ಆಗ ಮಾವಿನ ಮರವು, ಪಬ್ಬ, ನನ್ನ ಬಳಿ ನಿನಗೆ ಕೊಡಲು ಮನೆಯಿಲ್ಲ, ಆದರೆ ನನ್ನ ಈ ಕೊಂಬೆ ರೆಂಬೆಗಳನ್ನು ತೆಗೆದುಕೊಂಡು ಮನೆಯನ್ನು ಕಟ್ಟು ಎಂದೊಡನೆ ಪಬ್ಬ ಕೊಡಲಿಯಿಂದ ಆ ಮರದ ಕೊಂಬೆ ರೆಂಬೆಗಳನ್ನು ಕತ್ತರಿಸಿ ತೆಗೆದುಕೊಂಡು ಹೋಗುತ್ತಾನೆ. ಹಲವು ವರ್ಷಗಳೇ ಕಳೆದಿದ್ದವು. ಅಲ್ಲಿಂದ ಹೊರಟ ಪಬ್ಬ ಪುನಃ ಮಾವಿನ ಮರದ ಬಳಿ ಮಧ್ಯವಯಸ್ಕನಾಗಿ ಬರುತ್ತಾನೆ. ಆಗ ಮಾವಿನ ಮರವು ಖುಷಿಯಾಗಿ ಪುನಃ ಆಡಲು ಕರೆಯುತ್ತದೆ. ಆಗ ಪಬ್ಬ, ನನಗೆ ಈಗ ಆಡಲು ಶಕ್ತಿ ಇಲ್ಲ, ನನಗೆ ಈಗ ವಯಸ್ಸಾಗಿದೆ, ಆದರೆ ನನಗೆ ಹತ್ತಿರದ ಊರಿನ ದೇವಾಲಯಕ್ಕೆ ಹೋಗಲು ಆಸೆ ಇದೆ. ಅಲ್ಲಿಗೆ ಹೋಗಲು ನದಿಯೊಂದನ್ನು ದಾಟಬೇಕು. ಆ ನದಿ ದಾಟಲು ಒಂದು ದೋಣಿ ಬೇಕು. ಅದಕ್ಕೆ ನೀನು ನನಗೆ ಸಹಾಯ ಮಾಡುವಿಯೇನು ಎಂದು ಕೇಳಲು ಮಾವಿನ ಮರವು, ನನ್ನ ಬಳಿ ನಿನಗೆ ಕೊಡಲು ದೋಣಿ ಇಲ್ಲ, ಆದರೆ ನನ್ನ ಈ ಕಾಂಡವನ್ನು ಉಪಯೋಗಿಸಿ ದೋಣಿಯನ್ನಾಗಿ ಮಾಡು. ಅದನ್ನು ಕೇಳಿದ ಪಬ್ಬ ಖುಷಿಯಿಂದ ಕಾಂಡವನ್ನು ಕತ್ತರಿಸಿ ದೋಣಿಯನ್ನು ಮಾಡಲು ಹೊರಡುತ್ತಾನೆ. ಪುನಃ ಅಲ್ಲಿಗೆ ಬರಲೇ ಇಲ್ಲ. ಪಾಪ ಮಾವಿನ ಮರವು ಎಂದಿನಂತೆ ಪಬ್ಬನ ದಾರಿಯನ್ನು ಕಾಯುತ್ತಾ ಇರುತ್ತದೆ. ಹಲವು ವರ್ಷಗಳೇ ಕಳೆದವು. ಮುದುಕನಾಗಿದ್ದ ಪಬ್ಬ ಒಂದು ದಿನ ಪುನಃ ಆ ಮಾವಿನ ಮರದ ಬಳಿ ಬರುತ್ತಾನೆ. ಅವನನ್ನು ನೋಡಿ ಖುಷಿಗೊಂಡ ಮಾವಿನ ಮರವು, ಈಗ ನಾನು ನಿನ್ನ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ, ತಿನ್ನಲು ಹಣ್ಣುಗಳಿಲ್ಲ, ಆಡಲು ರೆಂಬೆ ಕೊಂಬೆಗಳಿಲ್ಲ. ಆಗ ಪಬ್ಬ, ಈಗ ನನಗೆ ಯಾವುದೇ ಆಸೆಗಳಿಲ್ಲ, ನಾನೀಗ ನಡೆದು ನಡೆದು ಸುಸ್ತಾಗಿದ್ದೇನೆ, ಈಗ ಕುಳಿತುಕೊಳ್ಳಲು ಸ್ವಲ್ಪ ಜಾಗ ಬೇಕು, ಅದನ್ನು ಕೊಡುವೆಯಾ ಎಂದು ಕೇಳಿದಾಗ ಮಾವಿನ ಮರವು, ಬಾ ಪಬ್ಬ, ಇಲ್ಲಿ ನನ್ನ ಬೇರಿನ ಮೇಲೆ ಕುಳಿತುಕೋ ಎಂದಿತು. ತನ್ನ ಇಷ್ಟದವರಿಗೆ ತಾನು ಉಪಯೋಗಕ್ಕೆ ಹಾಗೂ ಉಪಕಾರಕ್ಕೆ ಬಂದಿರುವೆನಲ್ಲ ಎಂದು ಖುಷಿಪಟ್ಟು ಮಾವಿನ ಮರಕ್ಕೆ ಕಣ್ಣೀರು ಬರುತ್ತದೆ. ಮಕ್ಕಳೇ, ಈ ಕಥೆಯನ್ನು ಕೇಳಿ ನಿಮಗೂ ಕಣ್ಣೀರು ಬಂದಿರಬೇಕಲ್ಲವೇ? ನೋಡಿದಿರಾ ಮಕ್ಕಳೇ, ಹೇಗೆ ಒಂದು ಮರವು ಮನುಷ್ಯನ ಜೀವನದಲ್ಲಿ ಉಪಕಾರಕ್ಕೆ ಬಂದಿದೆ ಹಾಗೂ ಆ ಮನುಷ್ಯನು ತನ್ನ ಸ್ವಾರ್ಥಕ್ಕಾಗಿ ಮರವನ್ನು ಹೇಗೆ ನಾಶ ಮಾಡುತ್ತಾನೆ. ಇದರ ನೀತಿ ಏನೆಂದರೆ, ಜೀವನದಲ್ಲಿ ನಮಗೆ ಉಪಕಾರ ಮಾಡಿದವರನ್ನು ನಾವು ಯಾವತ್ತೇ ಮರೆಯಬಾರದು. ಇದೇ ಪರೋಪಕಾರಿ ಮಾವಿನ ಮರದ ಕಥೆಯಾಗಿರುತ್ತದೆ. ಇಂತಹ ವಿಚಾರಪೂರ್ಣವಾದ ಹಾಗೂ ನೀತಿಯುಳ್ಳ ಕಥೆಗಳನ್ನು ಕೇಳಲು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನನ್ನು ಪ್ರೋತ್ಸಾಹಿಸಿ ಮಕ್ಕಳೇ.